Audio Jungle.
ಬಡೆಕೊಳಮಠ ಈ ಸ್ಥಳದಲ್ಲಿ ಒಂದು ಸರಣಿ ಅಪಘಾತ ಆಗಿದೆ. ಈ ಘಟನೆಯಲ್ಲಿ ಎರಡು ಟ್ರಕ್, ಒಂದು ಕಾರು, ಎರಡು ಮೋಟಾರ್ ಸೈಕಲ್ ಅಪಘಾತಕ್ಕೆ ಒಳಗಾಗಿದೆ. ಇಬ್ಬರು ಜನ ಅವರದು ಪ್ರಾಣ ಆ, ಅಲ್ಲಿ ಜ ಸ್ಥಳದಲ್ಲಿಯೇ ಹೋಗಿದೆ ಮತ್ತು ನಾಲ್ಕು ಜನಗೆ ಅಪಘಾತದಲ್ಲಿ ಗಾಯಗೊಂಡಿದ್ದಾರೆ. ನಾವು ಇವತ್ತು ಈ ಸ್ಥಳದ ಪರಿಶೀಲನೆ ಮಾಡಿದಾಗ ಹೋದ ಹತ್ತು ವರ್ಷದಲ್ಲಿ ಆ, ಈ ಸ್ಥಳದಲ್ಲಿ ಹತ್ತೊಂಬತ್ತು ಜನ ಅವರ ಪ್ರಾಣ ರೋತ್ ರಸ್ತೆ ಅಪಘಾತದಲ್ಲಿ ಕಳ್ಕೊಂಡಿದ್ದಾರೆ ಹಾಗೂ ಎಂಬತ್ತೇಳು ಜನರಿಗೆ ಆ, ಗಾಯ ಆಗಿದೆ. ನಮ್ಮ ರಿಕ್ವೆಸ್ಟ್ ಇದೆ, ಬೆಳಗಾವಿಯಿಂದ ಧಾರವಾಡ ಕಡೆ ಹೋಗುವ ದಾರಿಯಲ್ಲಿ ಸುವರ್ಣ ವಿಧಾನಸೌಧ ದಾಟಿದ ಮೇಲೆ ಈ ಬಡೆಕೊಳ್ಳಮಠ ಒಂದು ಜಾಗ ಬರುತ್ತೆ. ಇಲ್ಲಿ ಟರ್ನಿಂಗ್ ಇದೆ, ಇಲ್ಲಿ ಸ್ಲೋಪ್ ಇದೆ ಮತ್ತು ನ- ಮಳೆಗಾ ಮಳೆ ಇರುವಾಗ ಒಂದು ನೀರಿನ ಒಂದು ಲೇಯರ್ ಆಗುತ್ತೆ. ಬ್ರೇಕ್ ಮೇಲಿಂದ ಜನರದು ಕಂಟ್ರೋಲ್ ಕಡಿಮೆ ಆಗುತ್ತೆ. ಆ- ಅದರಿಂದ ಇಲ್ಲ ಬಹುಶಃ ಅಪಘಾತಗಳು ಉಂಟಾಗ್ತಾ ಆ, ಇರಬಹುದು. ನಾವು ನ್ಯಾಷನಲ್ ಹೈವೇ ಅಧಿಕಾರಿಗಳ ಜೊತೆಗೆ ಮೀಟಿಂಗ್ ಮಾಡಿದ್ದೀವಿ. ಶಾರ್ಟ್ ಟರ್ಮ್ ಹಾಗೂ ಲಾಂಗ್ ಟರ್ಮ್ ಮೆಜರ್ಸ್ ಬಗ್ಗೆ ತೀರ್ಮಾನ ತಗೊಂಡಿದ್ದೀವಿ. ಬೇಗನೆ ಅದನ್ನು ನಾವು ಇಲ್ಲಿ ಮಾಡ್ತೀವಿ. ನಮ್ಮ ಕೋರಿಕೆ ಇದೆ, ನೀವು ಅಲ್ಲಿ ಹೋಗುವಾಗ ದಯವಿಟ್ಟು ನಿಮ್ಮ ವಾಹನವನ್ನು ನಿಧಾನವಾಗಿ ಚಲಿಸಿ ಪ್ಲೀಸ್.